ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Ananya Rumesh. ನಾನು ಇವಾಗ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಮಾಡೋಣ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ವಿರಾಜಪೇಟೆಗೆ ಹೋಗ್ತಾಯಿದ್ವಿ ನಾನು, ಅಣ್ಣ, ಪಾಪು. st ಟೈಮ್ ಪಾಪು ಎತ್ಕೊಂಡು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿರೋದು. ನನ್ನ ಹಸ್ಬೆಂಡು ಮತ್ತು ಇನ್ನೊಬ್ಬಣ್ಣ, ದೊಡ್ಡ ಮಗ ಎಲ್ಲ ಹೋಗಿದ್ದಾರೆ. ಅವರು ವರ್ಕ್ ಮೇಲೆ ಹೋಗಿದ್ದಾರೆ. ವರ್ಕ್ ಮುಗಿಸ್ಕೊಂಡ್ಮೇಲೆ ಸ್ವಲ್ಪ ಅಲ್ಲೇ ಹೋಗ್ಬಿಟ್ಟು ಬರೋಣ, ನಾಳೆ ಒಂದು ಟೆಂಪಲ್ಗೆ, ಮೃತ್ಯುಂಜಯ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದರು. ಅದಕ್ಕೆ ಹೋಗ್ತಾಯಿದ್ವಿ ನಾನು, ಅಣ್ಣ, ಪಾಪು. ಅದು ಏನಂದರೆ ಲಗೇಜ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಲಗೇಜ್ ಎಲ್ಲ ಎತ್ಕೊಂಡು, ಪಾಪು ಎತ್ಕೊಂಡು ಅಣ್ಣ, ನಾನು ಪಾಪು ಹೋಗ್ತಾ ಇರೋದು. ಬಟ್ ಕ್ಯಾಬ್ ಬುಕ್ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ, ಕಾಲ್ ಪಿಕ್ ಮಾಡ್ತಿಲ್ಲ. 1:20ಗೆ ಬಸ್ ಇರೋದು, ಆಲ್ರೆಡಿ 1 o'clock ಆಗೋಯ್ತು, ಇನ್ನು ಕ್ಯಾಬೇ ಬಂದಿಲ್ಲ. ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ತೊಗೊತಾ ಇಲ್ಲ. ವೇಟ್ ಮಾಡ್ತಾನೆ ಇದ್ವಿ ಯಾವಾಗಲಿಂದ. 12:50ರಲ್ಲಿ ಬುಕ್ ಮಾಡಿದ್ದು, ಇನ್ನೂ ಬುಕ್ ಆಗಿಲ್ಲ. ಅದಕ್ಕೆ ವೇಟ್ ಮಾಡ್ತಾಯಿದ್ವಿ. ನೋಡೋಣ ಏನಾಗುತ್ತೆ, ಬಸ್ ಸಿಗುತ್ತಾ ಸಿಗಲ್ವಾ, ಬೇರೆ ಬಸ್ಸಲ್ಲಿ ಹೋಗೋದಾ ಅಂತ. ಇವಾಗ ಕ್ಯಾಬ್ ಬಂತು, ಕ್ಯಾಬಿಂದ ಕ್ಯಾಬಲ್ಲಿ ಹೋಗ್ತಾ ಇದ್ವಿ.
ಹಲೋ, ಎಲ್ಲಿ ಸರ್? ಮೇನ್ ರೋಡ್ ಬಸ್ ಸ್ಟಾಪ್, ಇದು ಸ್ಯಾಟಲೈಟ್ ಬಸ್ ಸ್ಟಾಪ್ ಇದೆಯಲ್ಲ, ಅದ್ರ ಆಪೋಸಿಟ್.
ಈಗ ಅಣ್ಣ ಕಾಲ್ ಮಾಡಿ ಕೇಳ್ಕೊತಾ ಇದ್ದಾನೆ, ಎಷ್ಟು ಗಂಟೆಗೆ ಬರುತ್ತೆ ಬಸ್ಸು ಏನಂತ.
ಅದೇ ಹೊರಗಡೆನೆ, ಅದೇ ಹೊರಗಡೆ ಇದೆಯಲ್ಲ, ಅಲ್ಲ ಬಸ್ ಸ್ಟಾಪ್ ಇದೆಯಲ್ಲ ಅಲ್ಲ.
ಟೈಮ್ ಆಗೋಗಿದೆ, ಮನೆ ಬಿಟ್ಟಿದ್ದೆ 1 o'clock, 1:05 ಆಗಿದೆ, 1:20ಗೆ ಬಸ್ ಬರೋದು.
ಸರಿ ಸರಿ ಸರಿ.
ಹಾಗಾಗಿ ಕೇಳ್ಕೊತಾ ಇದ್ದಾನೆ, ಒಂದು 5 ನಿಮಿಷ 6 ನಿಮಿಷ ಹೆಚ್ಚು ಕಮ್ಮಿ ಅಂತ ಕೇಳ್ತಿದ್ದಾನೆ, ಎಷ್ಟು ಗಂಟೆ ಬರುತ್ತೆ ಏನಂತ. st ಟೈಮ್ ಹೋಗ್ತಾ ಇರೋದು, ನನಗೆ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ಪಾಪುನ st ಟೈಮ್ ಬಸ್ಸಲ್ಲಿ ಕರ್ಕೊಂಡು ಹೋಗೋದು. ಅವ್ನು ಟೂ ವೀಲರಲ್ಲೂ ಸಹ ಕೂರಲ್ಲ. ನೋಡೋಣ, st ಟೈಮ್ ಕರ್ಕೊಂಡು ಹೋಗ್ತಿರೋದಲ್ಲ.
ಫೈನಲಿ ಗೋಣಿಕೊಪ್ಪಲ್ಗೆ ಬಂದ್ವಿ. ಅಣ್ಣ ಲಗೇಜ್ ಎಲ್ಲ ತರ್ತಿದ್ದಾನೆ, ಬಟ್ ಇಲ್ಲಿ ಮಳೆ ಇದೆ. ನಾವು ಬರೋಷ್ಟರಲ್ಲಿ ನನ್ನ ಹಸ್ಬೆಂಡು, ನನ್ನ ದೊಡ್ಡ ಮಗ ಬಂದಿದ್ರು, ವೇಟ್ ಮಾಡ್ತಾಯಿದ್ರು. ಹೋಗಿ ಬಂದು ಪಿಕಪ್ ಮಾಡಿಕೊಂಡು ಅವರು ಹೋಮ್ ಸ್ಟೇಗೆ ಹೋಗೋಣ ಅಂದರು. ಬಟ್ ನನಗೆ ತುಂಬ ಹಸಿವಾಗ್ಬಿಟ್ಟಿತ್ತು. ಅದಕ್ಕೆ ಊಟ ಮಾಡೋಣ ಮೊದಲು ಅಂತ ಹೇಳ್ಬಿಟ್ಟು ಊಟ ಮಾಡೋಣ ಅಂತೇಳಿ ಹೋಟೆಲ್ ಬಂದ್ವಿ. ಅಲ್ಲಿ ಹೋಟೆಲಲ್ಲಿ ನಾನು ಬಿರಿಯಾನಿ, ಕಬಾಬು, ಅಣ್ಣ ವೆಜ್ಜು, ಅವನು ಪರೋಟ ಮತ್ತು ಇದು ತಗೊಂಡ, ಏನು ಕಡಲೆಕಾಳ್ದು ಚನ್ನ ಮಸಾಲ ಎಲ್ಲ ತಿಂದ್ಬಿಟ್ಟು ಹೋಟ್ಲು ಕ್ಲೀನಾಗಿತ್ತು. ಬಟ್ ಹೋಟ್ಲು ನೇಮು ಮರ್ತೋಯ್ತು ನನಗೆ, ಕೆಮ್ಮಾಗಿದೆ, ಸಾರಿ. ಊಟ ಎಲ್ಲ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಅಲ್ಲಿಂದ Homestay ಮಾಡಿದ್ರು ನೋಡಿ. ಅವ್ರು ಇನ್ನೂ ಬುಕ್ ಮಾಡಿರಲಿಲ್ಲ, ಬಟ್ ನೋಡ್ಕೊಂಬಂದಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು Homestay. ಪಾಪಗೆ ಊಟ ಮಾಡಿಸ್ಕೊಂಡು ನೀರು ಕುಡಿಸ್ಕೊಂಡು, ನೀರೇ ರೂಢಿ ಮಾಡಿಬಿಟ್ಟು ಸಮ್ಮರಲ್ಲಿ. ಇವಾಗ Homestayಗೆ ಹೋಗ್ತಾ ಇದ್ವಿ. ಅಲ್ಲೆಲ್ಲ ಆನೆಗಳೆಲ್ಲ ಬರುತ್ತಂತೆ ನೀರು ಕುಡಿಲಿಕ್ಕೆ ಗೋಣಿಕೊಪ್ಪಲಲ್ಲಿ. ಬಟ್ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು Homestay. ತುಂಬಾ ಚೆನ್ನಾಗಿದೆ ಕಾಟೇಜಸ್ಸು. ಬಟ್ ನಾವು ಗೋಣಿಕೊಪ್ಪಗೆ ಹೋದಾಗ ರೆಗ್ಯುಲರ್ ಒಂದು ಕಾಫಿ ಎಸ್ಟೇಟಲ್ಲಿ ಒಂದೊಂದು ಸಿಂಗಲ್ ಮನೆ ಅದು ಮಾಡ್ತಾಯಿದ್ವಿ. ಬಟ್ ಈ ಸಲ ನನ್ನ ಹಸ್ಬೆಂಡ್ ಹಾಗೆ ಅಲ್ಲೇ ವಿರಾಜಪೇಟೆಗೆ ಹೋಗಿದ್ರಲ್ಲ, ಅಲ್ಲಿ ಯಾರೋ ಹೇಳಿದ್ರಂತೆ ಅದು ಬಾರ್ನಂದನ ಸಾರಿ
ಸಾರಿ ಕಾಫ್ ಆಗಿಬಿಟ್ಟಿದೆ ಅದಕ್ಕೆ. ತುಂಬ ಚೆನ್ನಾಗಿತ್ತು ಕಾಟೇಜಸ್ಸು ಎಲ್ಲ. ಬಂದ್ವಿ ನೋಡಿ, ಚೆನ್ನಾಗಿದೆ. ನೈಟ್ ವ್ಯೂ ಇದು ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಅಲ್ಲಿ ರೆಸ್ಟೋರೆಂಟ್ ಸ್ಟಾಫ್ಸ್ ಕೂಡ ಅಲ್ಲಿ ತುಂಬಾ ಬಾಯ್ಸ್ ಇರೋದು, ತುಂಬಾ ಚೆನ್ನಾಗಿ ಇದು ಮಾಡಿದರು. ಲಗೇಜಿಂದ ಅವರು ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹುಡುಗರು 4 ಜನನ 5 ಜನ ಇದ್ದರು ಬಾಯ್ಸು. ತುಂಬ ಚೆನ್ನಾಗಿ ನೋಡಿ ಕಾಟೇಜಸ್ಸು ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಸರ್ವಿಸ್ ಆಗಿರ್ಬೋದು ಇದೆಲ್ಲ. ನೋಡಿ ವ್ಯೂ ತೋರಿಸ್ತೀನಿ ಇವಾಗ ಹೇಗಿದೆ ಕಾಟೇಜ್ ಅಂತ. ನೈಟ್ ಹೊತ್ತು ತುಂಬ ಚೆನ್ನಾಗಿದೆ. ಹೋದ ತಕ್ಷಣವೇ ವಿಡಿಯೋ ಮಾಡಿದೆ, ಬಟ್ ಟಯರ್ಡ್ ಆಗಿತ್ತಂತ ಬೇಗ ಅಲ್ಲಿ ಹೋಗಿ ಊಟ ಏನು ಮಾಡಲಿಲ್ಲ. ನೈಟಲ್ಲಿ ಕಾಫಿ ಕುಡಿದ್ವಿ ನಾವು ಒಂದೊತ್ತು, ಸೂಪರಾಗಿತ್ತು ಅದು. ಕೂರ್ಗಲ್ಲಿ ಚಳೀಲಿ ಮಳೆಯಲ್ಲಿ ಕಾಫಿ ಕುಡಿಯೋದು ತುಂಬಾ ಇಷ್ಟ ನನಗೆ. ಸೊ ಹಾಗಾಗಿ ಕಾಫಿ ಕುಡಿದ್ಬಿಟ್ಟು ಪಾಪಗೊಂದು ರೈಸು ಮತ್ತು ದಾಲ್ ಮಾಡಿಸ್ಕೊಂಡು ಅವನಿಗಲ್ಲಿ ಊಟ ಮಾಡಿಸಿ ಸ್ವಲ್ಪ ಡ್ಯಾನ್ಸ್ ಎಲ್ಲ ಇತ್ತು ಅಲ್ಲಿ ನೋಡಿ ಈ ಥರ.
ಡ್ಯಾನ್ಸ್ ಎಲ್ಲ ಇತ್ತು, ಡ್ಯಾನ್ಸ್ ಎಲ್ಲ ಆಡಿದ್ರು ಮಕ್ಕಳು. ನನ್ನ ಇನ್ನು ಕುಚುಕು ಮತ್ತು ನನ್ನ ಮಗ ಇಬ್ಬರೂ ಡ್ಯಾನ್ಸ್ ಮಾಡಿದರು. ಡ್ಯಾನ್ಸ್ ಮಾಡಿದ್ರು. ಸ್ವಲ್ಪ ಹೊತ್ತು ಇದ್ಬಿಟ್ಟು 7:30 ಏನೋ ಹೋಗಿದ್ದು, 7:45 ಏನೋ ಹೋಗಿದ್ದು, 9:45ವರೆಗೂ ಇದ್ಬಿಟ್ಟು ಬಂದಿದ್ದು. ಡ್ಯಾನ್ಸ್ ಆಡ್ತಿದ್ದಾರೆ ನೋಡಿ.
ಅಪ್ಪ
ಇದು ಬೆಳಗ್ಗೆ ನಾವು ಮೃತ್ಯುಂಜಯ ಟೆಂಪಲ್ಗೆ ಹೋಗ್ತಾಯಿದ್ವಿ. ಅದಕ್ಕೆ ಬೆಳಗ್ಗೆದ್ದು ಚೆಕ್ಔಟ್ ಮಾಡ್ತಾಯಿದ್ವಿ. ನೋಡಿ, ನೈಟ್ ತುಂಬಾ ಚೆನ್ನಾಗಿದೆ. ಇದು ಫುಲ್ಲು ಒಂದು ಸುಮಾರು ಇಲ್ಲಿ ಅಣ್ಣ ಅವರು ಪಕ್ಕದ ಕಾಟೇಜಲ್ಲಿದ್ದರು. ಆವಾಗ ತಾನೇ ಎದ್ದು ಕೂತಿದ್ದ. ಅದು ದೊಡ್ಡ ಕಾಟೇಜ್ ಅದು. ಅದು ಒಟ್ಟಿಗೆ ಇರೋದಂತೆ. ಬಟ್ ನಾನು ನೋಡಲಿಲ್ಲ ಕಾಟೇಜ್ ಅದು. ಒಂದು 10 ಮೆಂಬರ್ ಇರ್ಬೋದು ಅಂತ ಹೇಳ್ತಾ ಇದ್ದ ನನ್ನ ಮಗ. ಪಾರ್ಕಿಂಗು ಎಲ್ಲ. ಬ್ರೇಕ್ಫಾಸ್ಟ್ ಮಾತ್ರ ಬೆಳಗ್ಗೆ ನಾವು ಹೇಳಿದ್ದು ಮಾಡ್ತಾರೆ.
ಚೆನ್ನಾಗಿದೆ ಕಾಟೇಜಸ್ಸು, ತುಂಬಾ ಚೆನ್ನಾಗಿದೆ
ನಾವು ಉಪ್ಪಿಟ್ಟು ಮತ್ತು ಪೂರಿ, ಪಾಪುಗೆ ಈಸಿ ಆಗಲಿ ತಿನ್ಸೋದಕ್ಕೆ, ಅವನು ಉಪ್ಪಿಟ್ಟು ಇಷ್ಟಪಟ್ಟು ತಿಂತಾನೆ ಅಂತೇಳಿ ಉಪ್ಪಿಟ್ಟು ಹೇಳಿದ್ದೆ ನಾನು.
ನೋಡಿ. ಬೆಳಗ್ಗೆ ಬ್ರೇಕ್ಫಾಸ್ಟು ಫ್ರೀ ಇದೆ. ಮತ್ತು ನಾವು ಲಂಚು ಡಿನ್ನರ್ ಏನು ಕೇಳಿದ್ರು ಅವರು ಪ್ರಿಪೇರ್ ಮಾಡಿಕೊಡ್ತಾರೆ.
ಉಪ್ಪಿಟ್ಟು, ಪೂರಿ ಮತ್ತು ವಾಟ್ರ್ ಮೆಲನ್ ಸಲಾಡ್ ಕೊಟ್ಟಿದ್ದರು.
ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ಕ್ಲೀನ್ನೆಸ್ ಆಗಿರ್ಬೋದು, ಬಟ್ ಇದು ಸೂಪರ್ಬಾಗಿದೆ,
ಆಮೇಲೆ ಇದು ಬ್ರೆಡ್ಡು, ಜಾಮು, ಬಟರು ಎಲ್ಲ ಕೊಟ್ಟಿದ್ರು.
ಚೆನ್ನಾಗಿದೆ.
ಮತ್ತು ಆಮ್ಲೆಟ್ ಎಲ್ಲ ಬೇಕಂತ ಕೇಳಿದರು. ನಾವು ಬೇಡ, ನಾವು ಟೆಂಪಲ್ಗೆ ಹೋಗ್ತಾಯಿದ್ವಿ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿದ್ವಿ.
ಅಲ್ಲಿ ನಾವು ಮೃತ್ಯುಂಜಯ ಹೋಮ ಮಾಡಿಸ್ಲಿಕ್ಕೆ ಅಂತೇಳಿ ಮೃತ್ಯುಂಜಯ ಟೆಂಪಲ್ಗೆ ಹೇಗೂ ವಿರಾಜಪೇಟೆ ಬಂದಿದ್ರಲ್ಲ, ಅದಕ್ಕೆ ಮೃತ್ಯುಂಜಯ ಹೋಮ ಮಾಡಿಸ್ಲಿಕ್ಕೆ ಬಂದಿದ್ವಿ.
ತುಂಬಾ ಚೆನ್ನಾಗಿದೆ. ನೀವು ಒಂದು ಆ ಕಡೆ ಹೋದಾಗ the barn BARN ಅಂತ ಹೇಳಿ, ತುಂಬ ಚೆನ್ನಾಗಿದೆ.
ನಾವು ಇವಾಗ ಗೋಣಿಕೊಪ್ಪದಿಂದ ಇದು ಮೃತ್ಯುಂಜಯ ಟೆಂಪಲ್ಗೆ ಹೋಗ್ತಾ ಇದ್ವಿ. ಅಲ್ಲಿ ನಾವು Homestay ಮಾಡಿದ್ದರಿಂದ 30 ಕಿಲೋಮೀಟರ್ಸ್ ಇದೆ ಅಂತೆ. ಇಲ್ಲಿಂದ ಗೋಣಿಕೊಪ್ಪಲಿಂದ 25 ಏನೋ ಇದೆ ಅಂತ ಹೇಳ್ತಾಯಿದ್ರು. ಈಗ ಹೋಗ್ತಾ ಇದ್ವಿ. ಪಾಪು ಅಣ್ಣ ಮಲಸ್ಕೊಂಡಿದ್ದಾನೆ ಹಿಂದೆ, ನಾನು, ನನ್ನ ಹಸ್ಬೆಂಡು, ಅಣ್ಣ, ನನ್ನ ಮಗ, ಇನ್ನೊಬ್ಬ ಮಗ ಎಲ್ಲ ಹೋಗ್ತಾಯಿದ್ವಿ. ಒಬ್ಬರು ಮಾತ್ರ ಮಿಸ್, ಇಬ್ಬರು. ನನ್ನ ನಾದಿನಿ, ನನ್ನ ಅಮ್ಮ.
ಎಲ್ಲ ಪೂರಿ ತಿಂದೀವಿ, 50 ಗ್ರಾಮ್ ಉಪ್ಪಿಟ್ಟು ತಿಂದೀವಿ, ಎರಡು ಬ್ರೆಡ್ ಒಣಗೋಗಿರೋದು,
3 ಪೂರಿ, 50 ಗ್ರಾಮು ಉಪ್ಪಿಟ್ಟು,
ಎರಡು ಒಣಗೋಗಿರೋ ಬ್ರೆಡ್ಡು.
2.
ಬ್ರೆಡ್ಡು, ಅದಕ್ಕೊಂದು ಬಟರು, ಜಾಮು.
ಸಾರಿ, ಕೆಮ್ಮ ಹಂಗೆ ಬಂದು.
ಬೆಣ್ಣೆ ಕೊಟ್ಟಿದ್ರು ಚೆನ್ನಾಗಿರ್ಲಿಲ್ಲ, ಜಾಮ್ ಕೊಟ್ಟಿದ್ರು ಸಿಗ್ಲೇ ಇಲ್ಲ.
ಏ ಇಲ್ಲ, ಎಲ್ಲ ಚೆನ್ನಾಗಿತ್ತು. ಜಸ್ಟ್ ಜೋಕ್ ಮಾಡ್ತಿದ್ದಾನೆ. ಬನ್ನಿ ಮುಂದೆ ಹೋಗೋಣ ಟೆಂಪಲ್ಗೆ.
ಎಷ್ಟಾಕಿದೆ ಬಾಕ್ಲಾಕದಮ್ಮ?
ಇವಾಗ ಪೂಜೆ ಎಲ್ಲ ಮುಗೀತು, ಊಟನೂ ಆಯಿತು. ದೇವಸ್ಥಾನದಲ್ಲೇ ಪ್ರಸಾದ ಕೊಟ್ಟರು. ಮೃತ್ಯುಂಜಯ ಹೋಮ ಎಲ್ಲ ಮುಗೀತು. ಇಲ್ಲಿ ಟೆಂಪಲಲ್ಲಿ ವೀಡಿಯೋ ಮಾಡೋಗಿಲ್ಲ. ಊಟ ಎಲ್ಲ ಮುಗೀತು. ಈಗ ಬ್ಯಾಕ್ ಟು ಬ್ಯಾಂಗ್ಳೂರ್, ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ವಿ ಇವಾಗ.
ಮಮ್ಮಿ, ನಾನು ಮಾಡಿದ್ದೀನಿ.
ಚೆನ್ನಾಗಿದೆ ಟೆಂಪಲ್, ತುಂಬ ರಶ್ ಇತ್ತು. ಇಲ್ಲಿ ಸಾಮೂಹಿಕವಾಗಿ ಮಾಡಿಸ್ಬೋದಂತೆ ಮತ್ತು ಇಂಡಿಪೆಂಡೆಂಟಾಗಿ ಮಾಡಿಸ್ಬೋದಂತೆ. ಇಂಡಿಪೆಂಡೆಂಟಾಗಿ ಮಾಡಿಸ್ಲಿಕ್ಕೆ ಬುಕ್ ಮಾಡಬೇಕಂತ ಮುಂಚೆನೆ. ಇವಾಗ ಆಗಸ್ಟ್ವರೆಗೂ ಬುಕ್ ಆಗಿದೆ ಅಂತೆ. 2000 ರೂಪಾಯಿ ಅದು. ಇದು ಸಾಮೂಹಿಕವಾಗಿ ಮಾಡಿಸೋದು 100 ರುಪೀಸ್ ಒಬ್ಬರಿಗೆ. ಯಾರ ಹೆಸರಲ್ಲಿ ಹೋಮ ಇಟ್ಕೊಂಡಿರ್ತೀವಿ ಅವ್ರಿಗೆ ಮಾತ್ರ ಒಳಗಡೆ ಬಿಡ್ತಾರೆ ಅಷ್ಟೇ. ಬೇರೆ ಜೊತೆಲಿ ಬಂದಿರ್ತಕ್ಕಂಥ ಯಾರನ್ನೂ ಬಿಡೋದಿಲ್ಲ. ಲಾಸ್ಟ್ ಮಹಾಮಂಗಳಾರತಿ ಆದಮೇಲೆ ಎಲ್ಲರನ್ನು ಒಳಗಡೆ ಬಿಡ್ತಾರೆ. ಅದು ಎಂಟ್ರೆನ್ಸ್, ಕಾರ್ ಪಾರ್ಕಿಂಗ್ ಚೆನ್ನಾಗಿದೆ. ಬ್ಯಾಕ್ ಟು ಬೆಂಗಳೂರು, ಬೆಂಗಳೂರು ಹೋಗ್ತಾ ಇದ್ದೀವಿ.